ಸ್ನೇಹಿತರೆ, ನಾವು ಮಡಿಕೇರಿಗೆ ಹೋದಾಗ ಗೊತ್ತಾಯಿತು ಅಲ್ಲೊಂದು ಗ್ಲಾಸ್ ಬ್ರಿಡ್ಜ್ ಇದೆ ಅಂತ ಹೇಳಿ. ಇದು ಕರ್ನಾಟಕದ ಮೊಟ್ಟ ಮೊದಲ ಗ್ಲಾಸ್ ಬ್ರಿಡ್ಜ್ ಅಂತೆ. ನೋಡೋಣ ಹೇಗಿರುತ್ತೆ ಅಂತ ಹೋದರೆ ಒಬ್ಬರಿಗೆ ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ರು. ತುಂಬ ಕ್ರೌಡ್ ಇರೋ ಕಾರಣಕ್ಕೆ ಅರ್ಧ ಗಂಟೆ ಒನ್ ಅವರ್ ವೆಯ್ಟ್ ಮಾಡಿದ್ದೀವಿ. ಆಮೇಲೆ ಒನ್ ಟೈಮ್ಗೆ ಟೆನ್ ಮೆಂಬರ್ಸ್ನ ಬಿಡ್ತಾರೆ. ಹೋದರೆ ಏನು ಅಷ್ಟೊಂದು ಭಯಂಕರ ಅಂತ ಏನು ಅನ್ನಿಸ್ಲಿಲ್ಲ. ಮಕ್ಕಳೆಲ್ಲ ಆರಾಮಾಗಿ ಓಡಾಡ್ತಿದ್ದಾರೆ. ಬಿಸಿಲು ಅಂತೇಳಿ ಛತ್ರಿ ಎಲ್ಲ ಇಟ್ಕೊಂಡು ಜನ ನಿಂತ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡೋಕ್ಕೇನೋ ಚೆನ್ನಾಗಿದೆ, ಭಯಂಕರ ಅಂತ ಏನಿಲ್ಲ. ಕೆಳಗಡೆ ಎಲ್ಲ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಆದರೆ ಯಾವ ಸೈಡ್ ನೋಡಿದ್ರೂ ಫುಲ್ ಗ್ರೀನಾಗಿ ಕಾಣುತ್ತೆ, ಬೆಟ್ಟಗಳು ಕಾಣುತ್ತೆ. ಲೊಕೇಶನ್ ತುಂಬ ಚೆನ್ನಾಗಿದೆ. ಫ್ಯಾಮ್ಲೀಸ್ ಎಲ್ಲ ತುಂಬ ಜನ ಬರ್ತಾ ಇರ್ತಾರೆ ಇಲ್ಲಿ, ಮಕ್ಕಳೆಲ್ಲ ನೋಡಿ.
ಈ ಒಂದು ಪ್ರದೇಶಕ್ಕೆ ಬರೋದು ವರ್ತಾ ಅಂತ ಕೇಳಿದರೆ ನಾವು ಕೊಟ್ಟಿರುವಂತಹ ಇನ್ನೂರು ರೂಪಾಯಿಗೆ ಯಾವುದೇ ರೀತಿಯಾದಂಥ ಮೋಸ ಆಗೋದಿಲ್ಲ. ಜೊತೆಗೆ ನಾವು ಕ್ಯಾಮ್ರಾ ಮತ್ತು ಮೊಬೈಲ್ನ ಬಳಸಿ ಫೋಟೋಸನ್ನು ತೆಗಿಬೋದು ಮತ್ತು ಫೋಟೋಶೂಟ್ ಕೂಡ ಮಾಡ್ಬೋದು. ಕರ್ನಾಟಕದಲ್ಲಿ ಈ ಥರದ ಒಂದು ಪ್ರಯತ್ನಕ್ಕೆ ನಮ್ಮ ಧನ್ಯವಾದಗಳು. ಮತ್ತು ಕರ್ನಾಟಕದಲ್ಲಿ ಇಂತಹದನ್ನೆಲ್ಲ ಬೆಳೆಸೋಣ, ಉಳಿಸೋಣ. ಜೈ ಕರ್ನಾಟಕ ಮಾತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.